ீத்த சாண்டல்வுட் நோ ஜர்னி யாவத்தூல்ல சோ ஜாட் கேட அவ்னா வெல்க்கம் ஆன திருத்தம் ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ಖುಷಿ ಆಗ್ತಾ ಇದೆ ನಿಮ್ ಜೋಸ್ ಎಲ್ಲ ನಾವು ಅದಕ್ಕೆ ನನಗೂ ಅನಿಸ್ತಾ ಇದೆ ನಾವು ಇನ್ನೊಂದು ಹತ್ತೈದು ವರ್ಷ ಚಿಕ್ಕವರಾಗಿದ್ದರೆ ಚೆನ್ನಾಗಿತ್ತು ಆ ಜಾತಿಯಲ್ಲಿ ನಿಜದಲ್ಲಿತ್ತು ಹುಡುಗರಿಂದ ಜಾಸ್ತಿ ನಮ್ಮ ಫ್ಯಾಮಿಲಿ ಇಡೀ ನಿಮ್ಗೆಲ್ಲಾರು ಚಿರವಣೆ ಆಗಿರ್ತೀವಿ ಮಾತಾಡ್ಬೇಕು ಅಂತ ಅನ್ಕೊಂತಿ ಬಟ್ ಪರಿಸ್ಥಿತಿ ಸರಿಗಿರ್ಲಿಲ್ಲ ಮಾತಾಡಕಾಗಿರ್ಲಿಲ್ಲ ಸೊ ಈ ವೇದಿಕೆನ ಯೂಸ್ ಮಾಡ್ಕೊಂಡು ಎಲ್ಲ ನಮ್ಮ ಸಂಜೆಬುಡುಗಿಗಳಿಗೆ ತುಂಬಾ ತುಂಬ ಧನ್ಯವಾದ ತಿಳಿಸ್ತೀನಿ ಯಾಕಂದ್ರೆ ಇವತ್ತು ನಾವು ಏನಿದೀವಿ ಏನ್ ಹೆಸರು ಮಾಡಿದೀವಿ ಏನ್ ನಮ್ಮ ನಮ್ಮ ಎಫ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ಅದೆಲ್ಲ ನಮ್ಮ ಬಿಗ್ ಬಾಸ್ ಫ್ಯಾನ್ಸ್ ನಮ್ಮ ಸೆಲೆಬ್ರಿಟಿಗಳು ಅಂಡ್ ಕನ್ನಡ ಕರ್ನಾಟಕ ಚಿತ್ರ ಪ್ರೇಮಿಗಳು ಅಂಡ್ ಥ್ಯಾಂಕ್ ಯು ಎಲ್ಲರಿಗೂ ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬಾ ದೊಡ್ಡ ಧನ್ಯವಾದ ತಿಳಿಸ್ತೀನಿ ಯಾಕಂದ್ರೆ ಇವತ್ತು ನಾವು ಏنیವಿ ಏನ್ ಹೆಸರು ಮಾಡಿದೀವಿ ಏ ನಮ್ಮ ನಮ್ಮ ಎಫರ್ಟ್ ಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ಅದೆಲ್ಲ ನಮ್ಮ ಬಿಗ್ ಬಾಸ್ ಫ್ಯಾನ್ಸ್ ನಮ್ಮ ಸೆಲೆಬ್ರಿಟಿಗಳು అండ్ కన్నడ కర్ణాటక చిత్ర ప్రేమ అండ్ థ్యాంక్ యూ ఎలా ఇష్టం ఎల్ ఓదే రీసన్ అందో పరిస్థితి నన్ను బట్ ఇది నమ్ జవాబా నన్ను అమ్కొగ్లి బొమ్మ ఆగలి కోడి దుద్దాబీ సినిమా ಅಂಡ್ ನನ್ನ ಇದೆ ನಾನು ಪ್ರಮೋಟ್ ಮಾಡೋದಕ್ಕೆ ನಾನು ಬರಲೇಬೇಕಾಗಿತ್ತು ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಸೊ ನನಗೆ ಸಪೋರ್ಟ್ ನನ್ನ ಜೊತೆ ನನ್ನ ಟೀಮ್ ಸಪೋರ್ಟ್ ಮಾಡ್ತು ಚರಣರಾಜ್ ಅವರು ಆಗಿರ್ಬೋದು ಕವಿಗಳು ವಿರಾಟ್ ಸಂಜನಾ ಎಲ್ಲರಿಗೂ ಥ್ಯಾಂಕ್ಸ್ ಅಂಡ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೇಮ ಮತ್ತು ಜಯಂತ್ ಅಂಡ್ ನನ್ನ ಟೀಮ್ ಕ್ರಿಯೇಟಿವಿಟ್ ಅನಿಲ್ ಅಂಡ್ ನನ್ನ ಕೋ ಡೈರೆಕ್ಟರ್ ಇಲ್ಲಿ ಅಭಿ ಇಲ್ಲಿ ಅಭಿ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಅಂಡ್ ಕಿರಣ್ ಬ್ರಿಡ್ಜ್ ಯೂನಿವರ್ಸಿಟಿ ಸಂಸ್ಥೆಗೆ ತುಂಬಾ ದೊಡ್ಡ ಥ್ಯಾಂಕ್ಸ್ ಯಾಕಂದ್ರೆ ನಮ್ಗೆ ಇದೊಂದು ವೇದಿಕೆ ಮಾಡ್ಕೊಡ್ರಿ ಅಂಡ್ ಥ್ಯಾಂಕ್ ಯು ವೆರಿ ಮಚ್ ಹೆಚ್ಚು ಮನಗಳಲ್ಲಿ ನಿಮ್ಮ ಪ್ರೀತಿಗೆ ಧನ್ಯವಾದ ತಿಳಿಸಕ್ಕೆ ತುಂಬಾ ಪ್ರೀತಿ ತೊಗೊತ್ತ ದಯವಿಟ್ಟು ಈ ಪ್ರೀತಿ ದರ್ಶನ್ ಮೇಲೆ ನನ್ನ ಮೇಲೆ ನನ್ನ ಫ್ಯಾಮಿಲಿ ಮೇಲೆ ದಯವಿಟ್ಟು ನಿಮಗೆ ಸದಾ ಇರಲಿ

ಅಲ್ಲ ಜೊತೆ ಜೊತೆ ಆಗ್ಲಿ ನವಗರಾಗ್ಲಿ ಸಾರ್ ನಾನು ಇಂಟು ಮಾಡಿಲ್ಲ ನೀವುಗಳ್ ಇಂಟ್ ಮಾಡಿರೋದು ನನಗೆ ಒಳ್ಳೆ ಸಿನಿಮಾ ಮಾಡಕ್ ಗೊತ್ತು ಈಗ ಸಿನಿಮಾ ಮಾಡಕ್ ಗೊತ್ತಿಲ್ಲ ನಿಟ್ಟೆಲ್ಲ ಮಾಡೋದು ಇವ್ರುಗಳು ನಾವು ಬರೀ ಒಳ್ಳೆ ಸಿನಿಮಾ ಮಾಡ್ತೀವಿ ದಿನದರಿಂದ ಏನ್ ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ತೀರಾ ಕಮರ್ಷಿಯಲ್ ಆಗಿರ್ಲಿ ಎಮೋಷನ್ ಇರಲಿ ಎಂಟರ್ಟೈನಿಂಗ್ ಆಗಿರ್ಲಿ ಕಾಮಿಡಿ ಇರ್ಲಿ ಏನೇ ನೀವು ಕೇಳ್ತೀರಾ ಅವೆಲ್ಲ ಈ ಸಿನಿಮಾ ಇದೆ ಈ ಸಿನಿಮಾ ಇಷ್ಟು ಚೆನ್ನಾಗಿ ಮೂಡ್ ಬರೋದಕ್ಕೆ ಮೇನ್ ಕಾರಣ ಜಯಂತ ಹೋಗೋಣ ಅಂಡ್ ನಮ್ಮ ಟೆಕ್ನಿಷಿಯನ್ ಬಿಗ್ ಥ್ಯಾಂಕ್ಸ್ ನಮ್ ವಿರಾಟ್ ನನ್ನ ಹೀರೋ ಅಂಡ್ ನಮ್ಮ ಹೀರೋಯಿನ್ ಸಂಜಾ ನಾರು ಥ್ಯಾಂಕ್ಸ್ ಯಾಕಂದ್ರೆ ನ ಸ್ಕ್ರೀನ್ ಬೇಕಾದ್ರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಂಡ್ ನಾನು ನಮ್ಮ ಆಕ್ಟರ್ಸ್ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೀನಿ ಅದು ಅವರು ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದಾರೆ ಅಂಡ್ ಥ್ಯಾಂಕ್ ಯು ಆಲ್ ಸದಾ ಸದಾ ಎಲ್ಲೇಳ್ ಹೆಚ್ಚೆಚ್ಚು ಸಿನಿಮಾ ಮಾಡ್ತಿರ್ಲಿಕ್ಕೆ ಹೆಚ್ಚೆಚ್ಚು ಸಿನಿಮಾ ತೊಗೊಂಡ್ಬರ್ತಾ ಇರಲಿ ಅಂತ ಹೇಳ್ತಾ ನಿಮ್ಮ ಒಂದು ನಿರ್ದೇಶಕ ಎಲ್ಲರಿಗೂ ಬಹಳ ಬಹಳ ಹತ್ರವಾಗಿದೆ ನಿಮ್ಮ ಎಲ್ಲ ಮೂವರಿಗೂ ಹೀಗೆ ಹಿಂಟ್ ಆಗ್ತಿರಿ ಎಲ್ಲರೀತಿ ಸದಾ ಹೀಗೆ ಇರಲಿ ಅಂತ ಹೇಳ್ತಾ ಹಾಕಿ ಮಚ್ ಹೆಚ್ಚಿನ ವೀಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ